ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಭಾರತೀಯ ಪುರಾಣ ಕಥೆಗಳಲ್ಲಿ ಬರುವಂತಹ ಬಹುಮುಖ್ಯ ಪಾತ್ರಗಳಲ್ಲೊಂದು ಅಂದರೆ ಅದು ವಿಶ್ವಕರ್ಮನದ್ದು. ಮಾನವನ ಸೃಷ್ಟಿ ಹಾಗೂ ಭೂಲೋಕದ ಸೃಷ್ಟಿಗಳಲ್ಲೂ ವಿಶ್ವಕರ್ಮನ ಪಾತ್ರ ಅಪಾರವಾದದ್ದು. ದೇವಾನು ದೇವತೆಗಳಿಗೆ ಅತಿ ವೈಭವದ ಅರಮನೆಗಳನ್ನು ನಿರ್ಮಿಸಿದ ಮಹಾನ್ ನಿಪುಣ. ಎಲ್ಲ ಯುಗಗಳಲ್ಲೂ ವಿಶ್ವಕರ್ಮನ ಕುರಿತಾದ ನಾನಾ ಪೌರಾಣಿಕ ಕಥಾನಕಗಳು ಈಗಾಗಲೇ ಬಹುತೇಕರಿಗೆ ತಿಳಿದಿರುವಂಥದ್ದು. ವಿಶ್ವಕರ್ಮನೆಂದರೆ ಇಂದಿಗೂ ಜನಮಾನಸದಲ್ಲಿ ಅಚ್ಚಳಿಯದೆ ಉಳಿದ ಆರಾಧ್ಯ ದೈವ. ವಿಶ್ವಕರ್ಮನೆಂದರೆ ಎಲ್ಲವನ್ನೂ ಸಾಧಿಸುವವನು, ಎಲ್ಲದರ ಕರ್ತೃ, ಎಲ್ಲವನ್ನೂ ಮಾಡುವವನು ಎಂದರ್ಥ. ಋಗ್ವೇದದ ಪ್ರಕಾರ ಸೃಷ್ಟಿದೇವತೆಯ ಅಮೂರ್ತ ರೂಪ. ಇಂದಿಗೂ ಕುಶಲಕರ್ಮಿಗಳ ಮತ್ತು ವಾಸ್ತುಶಿಲ್ಪಿಗಳ ಪ್ರಧಾನ ದೇವತೆ. ವಿಶ್ವಕರ್ಮ ಬ್ರಹ್ಮಾಂಡದ ಪ್ರಧಾನ ವಾಸ್ತುಶಿಲ್ಪಿ, ಬ್ರಹ್ಮನ್ ಹಾಗೂ ಪುರುಷನ ಮೂಲ ಪರಿಕಲ್ಪನೆ ಎಂದು ನಂಬಲಾಗಿದೆ. ಬನ್ನಿ ಹಾಗಿದ್ರೆ ಇವತ್ತಿನ ಎಪಿಸೋಡ್ನಲ್ಲಿ ವಿಶ್ವಕರ್ಮನ ಕುರಿತಾದ ಕೆಲವೊಂದಿಷ್ಟು ಕೌತುಕ ಭರಿತ ಕಥಾನಕಗಳನ್ನು ತಿಳಿದುಕೊಳ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ವೈದಿಕ ಕಾಲದಲ್ಲಿ ವಿಶ್ವಕರ್ಮ ಅನ್ನೋ ಪದವು ಇಂದ್ರ, ಸೂರ್ಯ ಮತ್ತು ಅಗ್ನಿಯರ ಗುಣವಾಚಕವಾಗಿ ಕಾಣಿಸಿಕೊಂಡಿತ್ತು. ಸೃಷ್ಟಿಕರ್ತ ಬ್ರಹ್ಮನ ಪರಿಕಲ್ಪನೆಯನ್ನು ನಂತರ ವರ್ಣಿಸಲಾಯಿತಾದರೂ ವೈದಿಕ ಯುಗದ ಕೊನೆಯ ಹಂತದಲ್ಲಿ ಮತ್ತು ಏಕೀಶ್ವರವಾದ ಬೆಳವಣಿಗೆಯ ಆ ಅವಧಿಯಲ್ಲಿ ದೇವರ ಪರಿಕಲ್ಪನೆ ಹೆಚ್ಚು ಅಮೂರ್ತವಾಯಿತು ಮತ್ತು ಅಗೋಚರ ಸೃಷ್ಟಿಶಕ್ತಿಯಾದ ವಿಶ್ವಕರ್ಮನು ಪರಬ್ರಹ್ಮನಾಗಿ ಹೊರಹೊಮ್ಮಿದ. ಎಲ್ಲ ಲೋಕಗಳನ್ನು ಉತ್ಪತ್ತಿ ಮಾಡುವಲ್ಲಿ ಸೃಷ್ಟಿಕರ್ತನಿಗೆ ನೆರವಾಗುವವನೇ ವಿಶ್ವಕರ್ಮ. ಅವುಗಳನ್ನು ಪಾಲನೆ ಕೂಡ ಮಾಡ್ತಾನೆ, ಮತ್ತೆ ಅವುಗಳನ್ನು ಸಂರಕ್ಷಿಸ್ತಾನೆ. ಈ ಗೋಚಾರವಾದ ವಿಶ್ವದ ವಿಕಾಸನಕ್ಕಾಗಿ ತನ್ನನ್ನು ಬಲಿಕೊಟ್ಟನು, ಅಂದರೆ ಸರ್ವಮೇಧ. ಹಾಗಾಗಿ ಇವನು ಪುರುಷ ಅಥವಾ ನಾರಾಯಣ. ವಾಚಸ್ಪತಿಯಂತಹ ಇವನ ಗುಣಲಕ್ಷಣಗಳು ಇವನನ್ನು ಬೃಹಸ್ಪತಿಯೊಂದಿಗೆ ಸಂಬಂಧಿಸುತ್ತವೆ. ಯಜುರ್ವೇದವು ಇವನನ್ನ ಪ್ರಜಾಪತಿಯಾಗಿ ಚಿತ್ರಿಸಿತ್ತು ಮತ್ತು ಅಥರ್ವವೇದದಲ್ಲಿ ಇವನನ್ನ ಪಶುಪತಿ ಎಂದು ಉಲ್ಲೇಖಿಸಲಾಗಿದೆ. ಶ್ವೇತಾಶ್ವತರೋಪನಿಷತ್ ಇವನನ್ನು ರುದ್ರಶಿವನೆಂದು ವರ್ಣಿಸಿತ್ತು, ಅಂದರೆ ಎಲ್ಲ ಜೀವಿಗಳಲ್ಲಿ ವಾಸಿಸುವನು ಎಂದರ್ಥ. ಮೂಲಸ್ತಂಭ ಪುರಾಣದ ಒಂದು ಸೂಕ್ತದ ಪ್ರಕಾರ ಭೂಮಿ, ಜಲ, ಬೆಳಕು, ಗಾಳಿ ಮತ್ತು ಆಕಾಶ ತ್ರಿಮೂರ್ತಿಗಳು ಯಾವುದೂ ಇಲ್ಲದಿದ್ದಾಗ ವಿಶ್ವಕರ್ಮ ಅವತರಿಸಿದ್ದನೆಂದು ಉಲ್ಲೇಖಿಸುತ್ತದೆ. ನಂತರ ವೈದಿಕೋತ್ತರ ಮತ್ತು ಬ್ರಾಹ್ಮಣಗಳ ಅವಧಿಯಲ್ಲಿ ವಿಶ್ವಕರ್ಮ ಪದವು ಋಷಿ ಮತ್ತು ಶಿಲ್ಪಿಯಾಗಿ ಕಾಣಿಸಿಕೊಳ್ಳುತ್ತೆ.
ಯಜುರ್ವೇದದಲ್ಲಿ ವಿಶ್ವಕರ್ಮ ಪಂಚಋಷಿಗಳಲ್ಲಿ ಒಬ್ಬನೆಂದು ಉಲ್ಲೇಖಿಸಲಾಗಿದೆ. ವಿಶ್ವಕರ್ಮನೆಂದರೆ ಸೂರ್ಯ ನಾರಾಯಣನ ಗುಣವಾಚಕವಾಗಿದೆ. ಅಂದರೆ ಸೂರ್ಯನ 7 ಕಿರಣಗಳಲ್ಲಿ ಒಂದು ವಿಶ್ವಕರ್ಮನೆಂದು ಕರೆಯಲಾಗುತ್ತದೆ. ಆತನನ್ನ ಭೌವನ ವಿಶ್ವಕರ್ಮನನ್ನ ಅಥರ್ವವೇದದಲ್ಲಿ ಉಲ್ಲೇಖಿಸಿರುವಂತೆ ಆಂಗೀರಸ ಗೋತ್ರದ ಒಬ್ಬ ವೈದಿಕ ಋಷಿಯೆಂದು ಬಣ್ಣಿಸಿದ್ರೆ ಋಗ್ವೇದದ 10, 81, 82 ಸೂಕ್ತದ ಲೇಖಕನಾಗಿದ್ದನು ಎನ್ನುತ್ತೆ. ವಿಶ್ವಕರ್ಮ ಬಹುಶಃ ಶಿಲ್ಪಿಯಾಗಿದ್ದವನು. ಪೌರಾಣಿಕ ಕಥೆಗಳಲ್ಲಿ ಬರುವ ಅಷ್ಟಮ ವಸುಗಳಲ್ಲಿ 8ನೇ ಸನ್ಯಾಸಿ ಪ್ರಭಾಸನ ಮಗನಾಗಿದ್ದವನು ಎಂದು ತಿಳಿಸುತ್ತೆ. ಇವನ ಸ್ಥಾಪತ್ಯ ವೇದ ಅಥವಾ ವಾಸ್ತುಶಾಸ್ತ್ರ ಅಥವಾ 4ನೇ ಉಪವೇದವನ್ನ ಬಹಿರಂಗಗೊಳಿಸಿದವನು. 64 ಕಲೆಗಳ ಅಧಿಪತಿಯಾಗಿದ್ದಾನೆ ಎಂದು ಹೇಳಲಾಗುತ್ತೆ. ಹೀಗೆ ಪ್ರಾಣ, ಮನಸ್ಸು, ಸರ್ವೇಂದ್ರಿಯಗಳು, ಆಕಾಶಾದಿ ಪಂಚ ಮಹಾಭೂತಗಳು, ಶಿವ, ಬ್ರಹ್ಮ, ಹರಿ, ಇಂದ್ರ, ಸೂರ್ಯಾದಿ ಸಮಸ್ತ ದೇವತೆಗಳು, ದ್ವಾದಶಾದಿ ಏಕಾದಶ ರುದ್ರರು, ಸರ್ವ ಋಷಿಗಳು, ಮನುಷ್ಯಾದಿ ಸಕಲ ಪ್ರಾಣಿಗಳು ವಿಶ್ವಕರ್ಮನಿಂದಲೇ ಉತ್ಪತ್ತಿಯಾಗಿ ಆತನಿಂದ ಪ್ರವರ್ಧಮಾನಗೊಂಡು ಕೊನೆಗೆ ಆತನಲ್ಲಿಯೇ ಲೀನವಾಗುತ್ತದೆ ಎಂದು ಹೇಳಲಾಗಿದೆ. ಹಾಗೆಯೇ ನಾವೆಲ್ಲರೂ ಅವನಿಂದಲೇ ಹುಟ್ಟಿ ಕೊನೆಗೆ ಅವನಲ್ಲಿಯೇ ಲೀನವಾಗುತ್ತೇವೆ. ಪ್ರಕೃತಿ ಧರ್ಮ ವಿಶ್ವಕರ್ಮನ ತತ್ವ ಸಿದ್ಧಾಂತ. ನಾವೆಲ್ಲರೂ ಅವನನ್ನ ಭಕ್ತಿ ಭಾವದಿಂದ ಉಪಾಸನೆ ಮಾಡಿ ಅಮೃತ ತತ್ವವನ್ನು ಪಡೆಯುತ್ತೇವೆ ಎನ್ನುತ್ತೆ ಋಗ್ವೇದ ಸೂಕ್ತ. ವೈಶ್ವಕರ್ಮಣ ಧರ್ಮವು ಸೃಷ್ಟಿಗೆ ಮೂಲಾಧಾರವಾದದ್ದು. ಹೇಗೆ ವಿರಾಡಿಶ್ವಕರ್ಮನು ಸಕಲ ದೇವಗಣಗಳಿಗೆ ಒಡೆಯನೋ ಹಾಗೆ ಸಮಸ್ತ ಧರ್ಮಗಳಿಗೆ ಮೂಲಾಧಾರವು ವೈಶ್ವಕರ್ಮಣ ಧರ್ಮ. ವಿಶ್ವಕರ್ಮನ ಪದವು ಉಚ್ಚರಿಸುವಾಗಲೇ ಆತನ ಪರಮೋಚ್ಚ ತತ್ವವು ಗೋಚಾರವಾಗುತ್ತದೆ. ವಿಶ್ವಂ ಕೃತ್ಸ್ಯಂ ಕರ್ಮಕ್ರಿಯಾ ವ್ಯಾಪಾರೋ ಯಸ್ಯ ಸಹ ವಿಶ್ವಕರ್ಮ ಎಂದು ವಿವರಿಸುತ್ತೆ. ಅಂದರೆ ಪ್ರಪಂಚದ ಸೃಷ್ಟಿ ಕಾರ್ಯವನ್ನ ನಡೆಸುವವನು ಪರಬ್ರಹ್ಮ ವಿಶ್ವಕರ್ಮ ಎಂದು ಇದರ ಅರ್ಥ. ಇದು ಋಗ್ವೇದದ ವಿಶ್ವಕರ್ಮ ಸೂಕ್ತದ ಪ್ರಥಮ ಮಂತ್ರ. ಅಂದರೆ ಇದರಲ್ಲಿ ಪ್ರಥಮದಲ್ಲಿ ಲಯವನ್ನೇ ವರ್ಣಿಸಲಾಗಿದೆ. ಸೃಷ್ಟಿಯನ್ನ ಯಾವತ್ತೂ ಮೊದಲ ಲಯದಿಂದಲೇ ಪರಿಗಣಿಸಬೇಕು. ಈ ಮಂತ್ರದಲ್ಲಿ ವಿಶ್ವವು ಅಂಧಕಾರದಲ್ಲಿದ್ದು ಎಲ್ಲವೂ ಹೋಮಿಸಲ್ಪಟ್ಟಿದೆ. ಅಂದರೆ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕನಾದ ಪರಮಪುರುಷ ವಿರಾಟ ವಿಶ್ವಕರ್ಮನು. ನಮಗೆ ಗೋಚಾರವಾಗುವ ಭುವನ ಬ್ರಹ್ಮಾಂಡವನ್ನು ವಿಶ್ವ ವಿರಾಟ ಯಜ್ಞದ ಮೂಲಕ ತನ್ನಲ್ಲಿ ಆಹುತಿ ಮಾಡಿಕೊಂಡು ಪುನಃ ಅತೀಂದ್ರಿಯ ದೃಷ್ಟರನ್ನಾಗಿಸಿ ಅಶೀಷ ಅಂದರೆ ಮತ್ತೆ ಸೃಷ್ಟಿಸುವ ಆಸೆಯುಳ್ಳವನಾಗಿ ಈ ಪ್ರಪಂಚವನ್ನ ಏಕಮಾತ್ರ ಸಂಕಲ್ಪದಿಂದಾಗಿ ಸೃಷ್ಟಿ ಕಾರ್ಯವನ್ನ ನಡೆಸುತ್ತಾ ದೃಷ್ಟರನಾಗಿದ್ದಾನೆ. ಪರಮಾತ್ಮ ವಿಶ್ವಕರ್ಮನನ್ನ ಅಂದರೆ ಈ ಭೂಮಿಯಲ್ಲಿ ಪ್ರಥಮವಾಗಿ ಭಗವಂತನನ್ನ ಸಾಕ್ಷಾತ್ಕರಿಸಿಕೊಂಡ ಜಗತ್ತಿನ ಮೊದಲ ವ್ಯಕ್ತಿ ಭೌವನ ವಿಶ್ವಕರ್ಮ ಋಷಿಗಳು. ಅದು ನಾವು ಅವರ ಕುಲದಲ್ಲಿ ಹುಟ್ಟಿರೋದೇ ನಮ್ಮ ಭಾಗ್ಯ.
ಆಧಾರ ವಿಶ್ವಕರ್ಮ ಸೂಕ್ತ ಎಂದು ಸಂಕಲ್ಪಿಸಿ ತಪಸ್ಸಿಗೆ ಕುಳಿತುಕೊಂಡರು. ಆಗ ಅವರಿಗೆ ಕಗ್ಗತ್ತಲುವಾಯಿತು. ನಂತರ ಒಂದೊಂದೇ ಆ ಪರಮ ಪುರುಷೋತ್ತಮ ಮಹಾವಿಷ್ಣುವು ವಿಶ್ವಕರ್ಮನಿಗೆ ಸೃಷ್ಟಿಯ ಮೂಲಕ ದರ್ಶನವನ್ನ ಕೊಟ್ಟನು. ಇದರಿಂದ ಬ್ರಹ್ಮರ್ಷಿ ಭೌವನರು ಭೌವನ ವಿಶ್ವಕರ್ಮ ಎಂದು ಪ್ರಖ್ಯಾತರಾದರು. ಈ ತಪಸ್ಸಿನಿಂದ ದೇವಾನು ದೇವತೆಗಳು ಸಂಪ್ರೀತಗೊಂಡು ಋಷಿ ಭೌವನರಿಗೆ ಐಂದ್ರಾಭಿಷೇಕವನ್ನೇ ಮಾಡುತ್ತಾರೆ. ಭಗವಂತ ವಿಶ್ವಕರ್ಮ ಬ್ರಹ್ಮಾಂಡದ ಸೃಷ್ಟಿಕರ್ತ, ಬ್ರಹ್ಮನ ಏಳನೇ ಮಗ ಎಂದು ನಂಬಲಾಗಿದೆ. ರಾವಣನಿಗಾಗಿ ಲಂಕೆಯನ್ನು, ಪಾಂಡವರಿಗೆ ಇಂದ್ರಪ್ರಸ್ಥವನ್ನು ಮತ್ತು ಶ್ರೀಕೃಷ್ಣನಿಗೆ ದ್ವಾರಕವನ್ನ ವಿಶ್ವಕರ್ಮನು ನಿರ್ಮಿಸಿದ್ದ. ಇದರೊಂದಿಗೆ ಯಮರಾಜನ ಕಾಲದಂಡ, ವಿಷ್ಣುವಿನ ಸುದರ್ಶನ ಚಕ್ರ, ಶಿವನ ತ್ರಿಶೂಲ, ಪುಷ್ಪಕ ವಿಮಾನ ಸೇರಿದಂತೆ ಹಲವು ಆಯುಧಗಳು ಹಾಗೂ ಪರಿಕರಗಳನ್ನು ವಿಶ್ವಕರ್ಮ ಸೃಷ್ಟಿಸಿದ. ಭಗವಂತ ವಿಶ್ವಕರ್ಮನನ್ನ ವಾದ್ಯಗಳು, ಉಪಕರಣಗಳು ಮತ್ತು ಸಲಕರಣೆಗಳ ದೇವರು ಎಂದು ಪರಿಗಣಿಸಲಾಗುತ್ತೆ. ಅವನ 5 ಜನ ಮಕ್ಕಳು ಮನು, ಮೇ, ತ್ವಷ್ಟ, ಶಿಲ್ಪಿ ಮತ್ತು ದೈವಜ್ಞರಾಗಿದ್ದಾರೆ. ವಿಶ್ವದಲ್ಲಿ ಕ್ಷಣ ಕ್ಷಣಕ್ಕೂ ನಾವು ಕಾಣುತ್ತಿರುವ ಅಥವಾ ಕಾಣಲು ಅಸಾಧ್ಯವಾಗಿರುವ ಎಲ್ಲ ಕರ್ಮ, ಕ್ರಿಯೆ, ವ್ಯಾಪಾರ, ವ್ಯವಹಾರಗಳಿಗೆ ಅಧೀಷ್ಟನಾಗಿರುವ, ಮಾತು, ಮನಸ್ಸು, ಬುದ್ಧಿಗಳಿಗೆ ಅತೀತವಾಗಿರುವ ತತ್ವವನ್ನೇ ಋಷಿಗಳು ವಿಶ್ವಕರ್ಮ ಎಂದು ಸಂಬೋಧಿಸಿದ್ದಾರೆ. ಆ ನಿಟ್ಟಿನಲ್ಲಿ ವಿಶ್ವಕರ್ಮ ಎನ್ನುವುದು ಅಂಕಿತನಾಮವಲ್ಲ, ಅನ್ವರ್ಥನಾಮ. ಸನಾತನ ಪರಂಪರೆಯಲ್ಲಿ 3 ಪ್ರಮುಖ ವಿಶ್ವಕರ್ಮರನ್ನ ಗುರುತಿಸಬಹುದು. ವೇದ ಸೂಕ್ತಗಳಲ್ಲಿ ಉಲ್ಲೇಖಿತನಾದ ಪರಬ್ರಹ್ಮ ವಿಶ್ವಕರ್ಮ.